ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಕವನ ವಾಚನ ಜನಪದ ಗೀ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರುವಂಥದ್ದು. ನಾವೆಲ್ಲರೂ ಕೂಡ ಓದ್ಕೊಂಡಿರುವಂತಹ ಪದ್ಯ ಭಾಗ ಕೆರೆಗಳಿಗೆ ಸಂಬಂಧಪಟ್ಟಿರುವಂತಹ ಒಂದು ಕವನ ಮೂಡಲು ಕುಣಿಗಲ್ ಕೆರೆ ಎಂಬ ಕವನವನ್ನು ನಾವೆಲ್ಲರೂ ಕೂಡ ಓದಿರ್ತೇವೆ. ಈಗ ನಾನು ಓದುತ್ತಿರುವಂತಹ ಈ ಪದ್ಯ ಎರಡು ಸಾವಿರದ ಹತ್ತರಲ್ಲಿ ಕನ್ನಡ ಪಠ್ಯಪುಸ್ತಕದಲ್ಲಿದ್ದಂತಹ ಒಂದು ಪದ್ಯವಾಗಿದೆ. ಈ ಹಾಡಿನ ಆಶಯ ಈ ರೀತಿ ಇದೆ. ಜಲ ಸಂಸ್ಕೃತಿ ಜನಪದ ಬದುಕಿನ ಅವಿಭಾಜ್ಯ ಅಂಗ. ನೀರು ತುಂಬಿರುವ ಕೆರೆಗಳೆಂದರೆ ಅವರಿಗೆ ತುಂಬಾ ಪ್ರೀತಿ. ಕೆರೆ ಬಾವಿಗಳು ತುಂಬಿ ತುಳುಕಿದರೆ ನಾಡು ಸಂಪತ್ಭರಿತವಾಗುತ್ತದೆ. ತುಂಬಿದ ಕೆರೆಗಳ ಬಗ್ಗೆ ಅವರು ಹಾಡು ಕಟ್ಟಿ ಹಾಡಿದ್ದಾರೆ. ಮೈಮನ ಮರೆತು ಕುಣಿದಿದ್ದಾರೆ. ಕುಣಿಗಲ್ ಕೆರೆ ಜನಪದರ ಪ್ರೀತಿಗೆ ಪಾತ್ರವಾದ ಒಂದು ವಿಶಿಷ್ಟವಾದ ಕೆರೆ. ಅವರ ಭಾವನೆಗಳಿಗೆ ಹಿಡಿದ ಕೈಗನ್ನಡಿಯಾಗಿ ಈ ಜನಪದ ಗೀತೆ ಮೂಡಿ ಬಂದಿದೆ. ಬೆಂಗಳೂರಿನಿಂದ ಮಂಗಳೂರಿಗೆ ಹೋಗುವ ರಾಷ್ಟ್ರೀಯ ಹೆದ್ದಾರಿ ಮಾರ್ಗದಲ್ಲಿ ಬೆಂಗಳೂರಿನಿಂದ ಎಪ್ಪತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಕುಣಿಗಲ್ ಕೆರೆ ಇದೆ. ಈ ಕೆರೆಯು ತುಂಬಿದಾಗ ಸುಂದರವಾಗಿ ಕಾಣುತ್ತದೆ. ತಾಲೂಕು ಕೇಂದ್ರವಾಗಿರುವ ಕುಣಿಗಲ್ ತುಮಕೂರು ಜಿಲ್ಲೆಗೆ ಸೇರುತ್ತದೆ. ಈ ಕೆರೆಯ ನಿರ್ಮಾಣದ ಹಿಂದೆ ಒಂದು ಐತಿಹಾಸಿಕ ಹಿನ್ನೆಲೆ ಕೂಡ ಇದೆ. ನಾಗರಿಕತೆ ಬೆಳೆದಂತೆ ಕೆರೆಗಳು ಕಣ್ಮರೆಯಾಗುತ್ತಿರುವ ಪ್ರಸ್ತುತ ದಿನಗಳಲ್ಲಿ ಈ ಕವನ ಕೆರೆಗಳ ಉಳಿವಿನ ಬಗ್ಗೆ ಗಮನ ಸೆಳೆಯುತ್ತದೆ. ಕವನ ಮೂಡಲ್ ಕುಣಿಗಲ್ ಕೆರೆ. ಮೂಡಲ್ ಕುಣಿಗಲ್ ಕೆರೆ ನೋಡೋರ್ಗೊಂದೈ ಭೋಗ, ಮೂಡಿ ಬರ್ತಾನೆ ಚಂದಿರಾಮ ತಾನಂದನು, ಮೂಡಿ ಬರ್ತಾನೆ ಚಂದಿರಾಮ. ಅಂತಂತ್ರಿಸಿ ನೋಡೋರ್ಗೆ ಎಂಥ ಕುಣಿಗಲ್ ಕೆರೆ, ಸಂತೆ ಹಾದಿಲಿ ಕಲುಕಟ್ಟೆ ತಾನಂದನು, ಸಂತೆ ಹಾದಿಲಿ ಕಲುಕಟ್ಟೆ. ಬಾಳೆಯ ಹಣ್ಣಿನಂತೆ ಬಾಗಿದ ಕುಣಿಗಲ್ ಕೆರೆ, ಭಾವ ತಂದಾನೋ ಬಣ್ಣದ ಸೀರೆ ತಾನಂದನು, ಭಾವ ತಂದಾನೋ ಬಣ್ಣದ ಸೀರೆ. ನಿಂಬೆ ಹಣ್ಣಿನಂತೆ ತುಂಬಿದ ಕುಣಿಗಲ್ ಕೆರೆ, ಅಂದ ನೋಡಲು ಶಿವ ಬಂದ್ರು ತಾನಂದಾನು, ಅಂದ ನೋಡಲು ಶಿವ ಬಂದ್ರು. ಅಂದಾನೆ ನೋಡಲು ಶಿವ ಬಂದ್ರು ಶಿವಮಗ್ಗಿ, ಕಬ್ಬಕ್ಕಿ ಬಾಯ ಬಿಡ್ತಾವೆ ತಾನಂದಾನು, ಕಬ್ಬಕ್ಕಿ ಬಾಯ ಬಿಡ್ತಾವೆ, ಕಬ್ಬಕ್ಕಿ ಬಾಯ ಬಿಡ್ತಾವೆ. ಇಬ್ಬೀಡ ಗಬ್ಬದ ಹೊಂಬಾಳೆ ನಡಗ್ಯಾವೆ ತಾನಂದಾನು, ಗಬ್ಬದ ಹೊಂಬಾಳೆ ನಡಗ್ಯಾವೆ. ಹಾಕೋ ಕೊಂದಾರು ಗೋಲು, ನೂಕೋ ಕೊಂದೂರು ಗೋಲು, ಬೊಬ್ಬೆ ಹೊಡೆದಾವೆ ಬಾಳೆ ಮೀನು ತಾನಂದಾನು, ಬೊಬ್ಬೆ ಹೊಡೆದಾವೋ ಬಾಳೆ ಮೀನು, ಬೊಬ್ಬೆ ಹೊಡೆದಾವೋ ಬಾಳೆ ಮೀನ್ ಕರಿಯಾಗೆ, ಗುಬ್ಬಿ ಸಾರಂಗ ನಗುತ್ತಾವೆ ತಾನಂದನು, ಗುಬ್ಬಿ ಸಾರಂಗ ನಗುತ್ತಾವೆ.
ಮೂಡಲ್ ಕುಣಿಗಲ್ ಕೆರೆ ನೋಡೋರ್ಗೊಂದೈ ಭೋಗ, ಮೂಡಿ ಬರ್ತಾನೆ ಚಂದಿರಾಮ ತಾನಂದನು, ಮೂಡಿ ಬರ್ತಾನೆ ಚಂದಿರಾಮ. ಬಹಳ ಅದ್ಭುತವಾದಂತಹ ಸೊಗಸಾದ ಜನಪದ ಗೀತೆ. ಧನ್ಯವಾದಗಳು, ನಮಸ್ಕಾರ.